ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಯಾರಾಗ್ತಾರೆ, ಬಿಜೆಪಿಯಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಕಾಂಗ್ರೆಸ್ ಇಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಹಾಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಲ್ಲೇನಾದ್ರೂ ವರ್ಕ್ ಆಗುತ್ತಾ? ಎಸ್, ಆ ಎಲ್ಲ ವಿವರಗಳನ್ನ ನಾನು ಈ ಸ್ಟೋರಿಯಲ್ಲಿ ಕೊಡ್ತೀನಿ. ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ ನಾವು ಬಹಳ ಚರ್ಚೆ ಮಾಡ್ತಾ ಇದ್ದೀವಿ, ಶಿಗ್ಗಾವಿ ಬಗ್ಗೆಯೂ ಚರ್ಚೆ ಮಾಡ್ತೀವಿ. ಆದರೆ ಸಂಡೂರು ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇಲ್ಲ. ಆದರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲಿನ ಪಿಚ್, ನಿಮಗೆ ಹೇಳ್ತೀನಿ. ಯಾಕಂದ್ರೆ ಆಸ್ಪಿರೆಂಟ್ಸ್ ಎಷ್ಟು ಜನ ಇದ್ದಾರೆ ಗೊತ್ತಾ? ಬಹಳ ಆಸ್ಪಿರೆಂಟ್ಸ್ ಇದ್ದಾರೆ. ಹಾಗೆ ಹಲವು ಕಾರಣಗಳಿಗೆ ಆ ಕ್ಷೇತ್ರ ಗಮನ ಸೆಳೆಯುತ್ತೆ ಈ ಬಾರಿ. ನೋಡಿ, ಸಂಡೂರು ವಿಧಾನಸಭಾ ಕ್ಷೇತ್ರ ಏನಿದೆ ಸತತವಾಗಿ ಕಾಂಗ್ರೆಸ್ ಅಲ್ಲಿ ಗೆಲುವನ್ನ ಕಾಣ್ತಾ ಬಂದಿದೆ. ಬಿಜೆಪಿಯಿಂದ ಪ್ರತಿ ಚುನಾವಣೆಯಲ್ಲೂ ಅನಿವಾರ್ಯವಾಗಿ ಹೊಸ ಮುಖವನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಬಾರಿ ಹಲವು ಆಕಾಂಕ್ಷಿಗಳಿದ್ದಾರೆ ಅಂದಿದ್ದು ಅದೇ ಕಾರಣಕ್ಕಾಗಿ ನಾನು. ನೋಡಿ, ಕಳೆದ ಚುನಾವಣೆಯಲ್ಲಿ 2023ರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಸಂಡೂರಲ್ಲಿ ಶಿಲ್ಪಾ ರಾಘವೇಂದ್ರ ಅವರು ಕ್ಯಾಂಡಿಡೇಟ್ ಆಗಿದ್ರು. ಈ ಹಿಂದೆ ರಾಘವೇಂದ್ರ ಅವರು ಕ್ಯಾಂಡಿಡೇಟ್ ಆಗಿದ್ರಲ್ಲ, ಅವರ ಪತ್ನಿ ರಾಘವೇಂದ್ರ ಅವರು ಕೋವಿಡ್ ಸಂದರ್ಭದಲ್ಲಿ ನಿಧನರಾದರು. ಅದೇ ಕಾರಣಕ್ಕಾಗಿ ಅವರ ಪತ್ನಿಗೆ ಟಿಕೆಟನ್ನು ಕೊಟ್ಟರು. ಆದರೆ ದಿವಾಕರ್ ಅನ್ನೋರು ಅಲ್ಲಿ ರೆಬೆಲ್ ನಿಂತರು. ಹೀಗಾಗಿ ಅಲ್ಲಿ ವೋಟ್ ಒಡೆದೋಯ್ತು. ಅದು ತುಕಾರಾಮ್ ಅವರಿಗೆ ಅಡ್ವಾಂಟೇಜ್ ಆಗಿ ತುಕಾರಾಮ್ ಅವರು ಗೆದ್ರು. ಇದು ವಾಸ್ತವ. ಈಗ ಈ ಉಪಚುನಾವಣೆಗೆ ಆ ಕಡೆ ಶಿಲ್ಪಾ ರಾಘವೇಂದ್ರ ಅವರು ಆಸ್ಪಿರೆಂಟ್, ಈ ಕಡೆ ದಿವಾಕರ್ ಅವರು ಆಸ್ಪಿರೆಂಟ್, ಇಬ್ರು ಕೂಡ ನನಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಇವರಿಬ್ರು ಕೇಳೋದೇನು ಆಶ್ಚರ್ಯ ಅಲ್ಲ. ದಿವಾಕರ್ ಕೂಡ ಈ ಹಿಂದೆ ರೆಬಲ್ ನಿಂತಿದ್ದು ಅದೇ ಕಾರಣಕ್ಕಾಗಿ, ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ. ಅವರು ಶ್ರೀರಾಮುಲು ಹ್ಯಾಂಡ್ ಅನ್ನುವಂಥ ಚರ್ಚೆ ಇದೆ. ಈಗ ಶ್ರೀರಾಮುಲು ಸ್ವತಃ ನಾನೇ ಆಸ್ಪಿರೆಂಟ್ ಅಂತೇಳಿ ಮುಂದೆ ಬಂದಿದ್ದಾರೆ, ನನಗೆ ಟಿಕೆಟ್ ಕೊಡಿ ಅಂತ. ನೋಡಿ, 2023ರಲ್ಲಿ ಅವರು MLA ಸೋತ್ರು, ಮೊನ್ನೆ ಮೊನ್ನೆ MPಗೆ ನಿಂತು ಸೋತ್ರು. ಈಗ ಒನ್ಸ್ ಅಗೈನ್ ಅವರು ಸಂಡೂರು ಟಿಕೆಟ್ನ ಕೇಳ್ತಾ ಇದ್ದಾರೆ, ಉಪಚುನಾವಣೆಯಲ್ಲಿ ನನಗೆ ಟಿಕೆಟ್ ಕೊಡಿ, ನಾನು ನಿಲ್ತೀನಿ ಅಂತ ಹೇಳಿ. ಹೈಕಮಾಂಡ್ ಮಣೆ ಹಾಕುತ್ತಾ ಪ್ರಶ್ನೆ ಇದೆ. ಆದರೆ ನೋಡಿ, ಶ್ರೀರಾಮುಲು ಅವರಿಗೆ ಅಲ್ಲಿ ಮೈನಸ್ ಪಾಯಿಂಟ್ ಏನು ಅಂತ ಹೇಳ್ತೇನೆ. ಸಂಡೂರಲ್ಲಿ, ವಿಶೇಷವಾಗಿ ಸಂಡೂರಲ್ಲಿ, ಬಳ್ಳಾರಿಯಲ್ಲಿ ಎಲ್ಲ ಕಡೆ ಇದೆ, ವಿಶೇಷವಾಗಿ ಸಂಡೂರಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೋ ಅವರಿಗೆ ಗಣಿ ಮಾಲೀಕರ ಒಂದು ಒಪ್ಪಿಗೆ ಇರಬೇಕು, ಅವ್ರು ಒಪ್ಕೋಬೇಕು, ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದೊಂದಿದೆ ಅಲ್ಲಿ. ಅದು ಹಂಗೆ ನಡ್ಕೊಂಬಂದಿದೆ. ಅದೇನು ನೇರವಾಗಲ್ಲ, ಪರೋಕ್ಷವಾಗಿರುತ್ತೆ. ಅವರ ಕೃಪಾಶೀರ್ವಾದ ಇರುವವರೇ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ಸೊ ಈಗ ಶ್ರೀರಾಮುಲು ಅವರಿಗೆ ಆ ಗಣಿ ಮಾಲೀಕರ ಅಕ್ಸೆಪ್ಟೆನ್ಸ್ ಇಲ್ಲ, ಮೈನಿಂಗ್ ಓನರ್ಸ್ ಒಪ್ಪೋದಿಲ್ಲ ಅನ್ನೋದು ಕೂಡ ಇದೆ. ಸೊ ಆ ಕಾರಣಕ್ಕಾಗಿ ಶ್ರೀರಾಮುಲು ಅವರಿಗೆ ಅಲ್ಲಿ ಹಿನ್ನಡೆ ಆಗ್ಬೋದು ಅನ್ನುವಂಥದ್ದು ಒಂದು ಚರ್ಚೆ.
ಇನ್ನೊಂದು ಕಡೆ ಶಿಲ್ಪಾ ರಾಘವೇಂದ್ರ ಅವ್ರಿಗೆ ಕೊಟ್ರೆ ದಿವಾಕರ್ ಮತ್ತೆ ರೆಬಲ್ ಆಗ್ತಾರೇನೋ ಅನ್ನುವಂಥದ್ದಿದೆ. ದಿವಾಕರಿಗೆ ಕೊಟ್ರೆ ಶಿಲ್ಪಾ ರಾಘವೇಂದ್ರ ಅಸಮಾಧಾನಗೊಂಡು ಗಣಿ ಮಾಲೀಕರೆಲ್ಲ ಏನಾದ್ರೂ ಮತ್ತೆ ದಿವಾಕರ್ ಅವ್ರ ಜೊತೆ ನಿಲ್ದೇ ಇದ್ರೆ ಅನ್ನುವ ಚರ್ಚೆಯೂ ಇದೆ. ಆದ್ರೆ ದಿವಾಕರ್ ಇಂಡಿಪೆಂಡೆಂಟ್ ಆಗಿ ನಿಂತು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರು. ಆ ಕಾರಣಕ್ಕಾಗಿ ಒಂದು ವೇಳೆ ರಾಜ್ಯ ನಾಯಕರು ಶಿಲ್ಪಾ ರಾಘವೇಂದ್ರ ಅವ್ರನ್ನ, ದಿವಾಕರ್ ಅವ್ರನ್ನ, ಶ್ರೀರಾಮುಲು ಅವ್ರನ್ನ ಎಲ್ಲರನ್ನು ಕೂರಿಸಿ ಒಕ್ಕೂರಿನಿಂದ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡಿದ್ದೇ ಆದ್ರೆ ಬಿಜೆಪಿಗೆ ಅಡ್ವಾಂಟೇಜ್ ಇದೆ. ಇದು ಬಿಜೆಪಿಯ ಚಿತ್ರಣ. ಇದ್ರ ಜೊತೆಗೆ ಬಳ್ಳಾರಿ MP ಆಗಿದ್ರು ದೇವೇಂದ್ರಪ್ಪ ಅವರ ಪುತ್ರ ರಂಗನಾಥ್ ಅಂತ, ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ, ಅವರು ಕೂಡ ಟಿಕೆಟ್ ಕೇಳ್ತಾ ಇದ್ದಾರೆ. ಸೊ ಮೇಲ್ನೋಟಕ್ಕೆ ಸಾಧ್ಯತೆಗಳು ಕಡಿಮೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಬಟ್ ಅವರು ಒನ್ ಆಫ್ the aspirant ಬಿಜೆಪಿಯಿಂದ ಯಾರು ಅಂತ ನೋಡೋಕೆ ಹೋದ್ರೆ. ಹಾಗೆ JDSಗೆ ಅಲ್ಲಿ ಅಂತ ದೊಡ್ಡ ಬೇಸ್ ಇಲ್ಲ ಸಂಡೂರಲ್ಲಿ. ಪ್ರತಿ ಚುನಾವಣೆಯಲ್ಲೂ ಒಂದು 5-6 ಸಾವಿರ ಓಟ್ ತಗೋತಾರೆ, ಇಲ್ಲ ಅಂತ ಹೇಳಲ್ಲ. ಒಂದು 6,000 ಓಟು JDSದು ಅಂತ ಇದೆ. ಅಲ್ಲಿ ಸೋಮಪ್ಪ ಅಂತ ಕ್ಯಾಂಡಿಡೇಟ್ ಆಗಿದ್ರು, ಅವರು ನನಗೆ ಕೊಡಿ ಟಿಕೆಟ್ನ ಅಂತ ಕೂತಿದ್ದಾರೆ. ಸೋಮಪ್ಪ ನನಗೆ ಕೊಡಿ ಟಿಕೆಟು ಅಂತ ಅವ್ರು ಕೂತಿದ್ದಾರೆ. JDSಗೆ ಬೀಳೋದೇ 6,000. ಹಿಂಗಿರುವಾಗ ಬಿಜೆಪಿ ಹೇಗೆ ಬಿಟ್ಕೊಡುತ್ತಲ್ಲಿ ಅಂತ ಬೇಸ್ ಇಲ್ಲ. ಆದ್ರೆ ಅವ್ರು ಕೇಳ್ತಾ ಇದ್ದಾರೆ, ನನಗೆ ಕೊಡದೇ ಇದ್ರೆ ನಾನು ಒಳ ಹೊಡೆತ ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಮೆಸೇಜ್ನ ಅವ್ರು ಪಾಸ್ ಮಾಡ್ತಾ ಇದ್ದಾರೆ. ಸೊ ಅವ್ರೇನ್ ಮಾಡ್ತಾರೆ ಅನ್ನೋದು ಕೂಡ ಕುತೂಹಲ ಇದೆ. ಇನ್ನು ಕಾಂಗ್ರೆಸ್ ಕಡೆ ಬರೋದಾದ್ರೆ, ನಾ ಹೇಳಿದೆ ಸತತ 4 ಬಾರಿ ತುಕಾರಾಮ್ ಅವರು ಶಾಸಕರಾಗಿದ್ದರು. 2018ರಲ್ಲಿ ಮೈತ್ರಿ ಸರ್ಕಾರ ಬಂದಾಗ ಕುಮಾರಸ್ವಾಮಿ ಅವರು CM ಆದಾಗ ಅವರು ಮಿನಿಸ್ಟರ್ ಕೂಡ ಆದರು, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿ ಕೆಲಸ ಮಾಡಿದ್ರು. ಈಗ MP ಆಗಿ ಹೋಗಿದ್ದಾರೆ. ಅವರು ನೋಡಿ, ಗೆಲ್ಲಿಸ್ಕೊಂಡು ಬರೋದು ನನ್ನ ಜವಾಬ್ದಾರಿ, ನನ್ನ ಕುಟುಂಬದವರಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ತುಕಾರಾಮ್ ಅವರು. ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ಅವರಿಗೆ ಟಿಕೆಟ್ ಬೇಕು ಅಂತ ಹೇಳಿ ತುಕಾರಾಮ್ ಅವರು ಕೇಳ್ತಿದ್ದಾರೆ. ಒಂದು ನನ್ನ ಪತ್ನಿ ಕೊಡಿ, ಇಲ್ಲಾಂದ್ರೆ ಮಗಳಿಗೆ ಕೊಡಿ ಅಂತ ಹೇಳಿ ತುಕಾರಾಮ್ ಅವರು ಬೇಡಿಕೆ ಇಟ್ಟಿದ್ದಾರೆ. ಗೆಲ್ಸ್ಕೊಂಬರೋದು ನನ್ನ ಜವಾಬ್ದಾರಿ ಅಂತ ಹೇಳಿ. ನೋಡಿ, ತುಕಾರಾಮ್ ಅವರ ಅಕ್ಸೆಪ್ಟೆನ್ಸ್ ಇಲ್ಲದೆ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕಷ್ಟನೇ. ಹೀಗಾಗಿ ತುಕಾರಾಮ್ ಹೇಳಿದವರಿಗೆ ಟಿಕೆಟ್ ಕೊಡಬೇಕಾಗುತ್ತೆ. ಒಂದು ವೇಳೆ ಹೈಕಮಾಂಡ್ ಏನಾದರೂ ಮತ್ತೆ ಕುಟುಂಬದವ್ರಿಗೆ ಬೇಡ ಅಂತ ತೀರ್ಮಾನಕ್ಕೆ ಬಂದ್ರೆ ನೀವು ಹೇಳಿದವರಿಗೆ ಯಾರಿಗಾದ್ರೂ ಕೊಡ್ತೀವಿ, ಬೇರೆಯವ್ರ ಹೆಸರು ಹೇಳಿ ಅಂತ ಕೇಳ್ಬೋದಾ ಗೊತ್ತಿಲ್ಲ. ಬಟ್ ತುಕಾರಾಮ್ ಅವ್ರು ಕೇಳ್ತಿರೋದು ನನ್ನ ಕುಟುಂಬದವ್ರಿಗೆ ಕೊಡಿ ಅಂತ ಹೇಳಿ. ಸೊ ಬಹುತೇಕ ಅವ್ರು ಹೇಳಿದವರಿಗೆ ಟಿಕೆಟ್ ಆಗುತ್ತೆ. ಏನೇ ಆದರೂ fight between Tukaram versus BJP ಜೊತೆ JDS ಮೈತ್ರಿಯಲ್ಲಿರೋದ್ರಿಂದ ಹೀಗಾಗುತ್ತೆ. ಹೀಗಾಗಿ ಕುತೂಹಲ ಇದೆ, ಶ್ರೀರಾಮುಲು ಕ್ಯಾಂಡಿಡೇಟ್ ಆಗ್ತಾರೆ ಈ ಕಡೆ ಬಿಜೆಪಿಯಿಂದ, ಅಥವಾ ಶಿಲ್ಪಾ ರಾಘವೇಂದ್ರ ಅವ್ರಿಗೆ ಮತ್ತೆ ಕೊಡ್ತಾರಾ, ಅಥವಾ ದಿವಾಕರಿಗೆ ಏನಾದರೂ ಕೊಡ್ತಾರಾ? ಇದೆಲ್ಲವನ್ನು ಕೂಡ ಆಧರಿಸಿ ಚುನಾವಣೆಯ ಜಿದ್ದಾಜಿದ್ದಿ ಯಾವ ರೀತಿ ಆಗ್ಬೋದು ಅನ್ನೋದನ್ನ ನಾವು ಲೆಕ್ಕ ಹಾಕ್ಬೋದು. ಇವರಿಷ್ಟು ಜನ ಆಸ್ಪಿರೆಂಟ್ಸ್, ನಾ ಹೇಳಿರೋದೇನಿದೆ, ಇವರೆಲ್ಲರೂ ಕೂಡ ಆಕಾಂಕ್ಷಿಗಳು, ಪ್ರಬಲ ಆಕಾಂಕ್ಷಿಗಳು. ಮತ್ತದು ST ಮೀಸಲು ಕ್ಷೇತ್ರ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರುವಂಥ ಕ್ಷೇತ್ರ. ಸೊ ಸಹಜವಾಗಿ ನಾ ಏನು ಹೆಸರು ಹೇಳಿದೆ ಅವರೆಲ್ಲರೂ ಕೂಡ ST ಸಮುದಾಯಕ್ಕೆ, ವಾಲ್ಮೀಕಿ ಸಮುದಾಯಕ್ಕೆ ಸೇರ್ತಾರೆ. ಅದರಲ್ಲೂ ಎರಡು ಪಂಗಡ ಇದೆ. ನಾನು ನಿಮಗೆ ಹೇಳ್ತೀನಿ ನೋಡಿ, ಊರು ನಾಯಕರು ಹಾಗೂ ನ್ಯಾಸ್ ನಾಯಕರು ಅಂತ ಇದ್ದಾರೆ. ಈಗ ಶ್ರೀರಾಮುಲು ಇದಾರಲ್ಲ, ಅವ್ರು ಊರು ನಾಯಕರು ಅಂತ ಬರ್ತಾರೆ. ತುಕಾರಾಮ್ ಇದಾರಲ್ಲ, ಅವ್ರು ನ್ಯಾಸ್ ನಾಯಕರು ಅಂತ ಬರ್ತಾರೆ. ನ್ಯಾಸ್ ನಾಯಕರು ಸ್ವಲ್ಪ ಜಾಸ್ತಿ ಇದ್ದಾರೆ, ಊರು ನಾಯಕರು ಸ್ವಲ್ಪ ಕಡಿಮೆ ಇದ್ದಾರೆ. ಅಂದ್ರೆ ಒಂದು 5,000 ಡಿಫರೆನ್ಸ್ ಇದೆ ಅವರ ನಡುವೆ. ಅದು ಕೂಡ ಲೆಕ್ಕಕ್ಕೆ ಬರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ಆಗ್ತಾ ಇದೆ. ನಿಮ್ಮ ಪ್ರಕಾರ ಬಿಜೆಪಿಯಿಂದ ಯಾರು ಕ್ಯಾಂಡಿಡೇಟ್ ಆಗಬೇಕು? ಶ್ರೀರಾಮುಲು ಅವರಾಗಬೇಕಾ, ಶಿಲ್ಪಾ ರಾಘವೇಂದ್ರ ಅವರಾಗಬೇಕಾ, ಅಥವಾ ದಿವಾಕರ್ ಅವರು? ಕಳೆದ ಬಾರಿ ರೆಬಲ್ ನಿಂತು ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿದ್ದಾರೆ ಅವರು, ನನ್ನ ಶಕ್ತಿ ಏನು ಅಂತ ತೋರಿಸಿದ್ದಾರೆ. ಒಂದು ವೇಳೆ ಅವರು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆದರೆ ಅವರ ಸ್ವಂತ ಶಕ್ತಿ ಪ್ಲಸ್ ಬಿಜೆಪಿಯ ಶಕ್ತಿ ಸೇರಿದ್ರೆ ಒಂದು ಪ್ರಬಲ ಶಕ್ತಿಯೇ ಆಗುತ್ತೆ. ಈ ಕಡೆ ಕಾಂಗ್ರೆಸ್ ಇಂದ ತುಕಾರಾಮ್ ಅವರ ಕುಟುಂಬಕ್ಕೆ ಟಿಕೆಟ್ ಅಂತೇಳಿ ಅವ್ರ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಅವ್ರ ಪತ್ನಿಗೆ ಕೊಡ್ಬೇಕಾ ಅಥವಾ ಪುತ್ರಿಗೆ ಕೊಡ್ಬೇಕಾ, ಅಥವಾ ಬೇಡ, ಯಾಕೆ ಅವ್ರ ಕುಟುಂಬದವರಿಗೆ ಯಾಕೆ ಕೊಡಬೇಕು, ಯಾರಾದರೂ ಒಬ್ಬ ಕಾರ್ಯಕರ್ತನಿಗೆ ಕೊಡಿ, ಪಕ್ಷಕ್ಕಾಗಿ ದುಡ್ದವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ತೀರಾ ನೀವು? ನಿಮ್ಮ ಅಭಿಪ್ರಾಯದ ಪ್ರಕಾರ ಸಂಡೂರಲ್ಲಿ ಯಾರು ಕ್ಯಾಂಡಿಡೇಟ್ ಆದ್ರೆ ಅಡ್ವಾಂಟೇಜ್ ಆಗುತ್ತೆ? ಬಿಜೆಪಿಗೆ ಯಾರು ಕ್ಯಾಂಡಿಡೇಟ್ ಆದ್ರೆ ಅಡ್ವಾಂಟೇಜ್ ಆಗುತ್ತೆ, ಕಾಂಗ್ರೆಸ್ಗೆ ಯಾರು ಕ್ಯಾಂಡಿಡೇಟ್ ಆದ್ರೆ ಅಡ್ವಾಂಟೇಜ್ ಆಗಬಹುದು ನಿಮ್ಮ ಪ್ರಕಾರ? ಹಾಗೆ ಈ ಬಾರಿ ಕಾಂಗ್ರೆಸ್ ಹಾಗೂ ಬಿಜೆಪಿ ರಾಜ್ಯ ನಾಯಕತ್ವ ಅಲ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರುತ್ತೆ? ಈಗ ಯಡಿಯೂರಪ್ಪನವರು, ವಿಜಯೇಂದ್ರ ಸಹಜವಾಗಿ, ಯಾಕಂದ್ರೆ ಅಲ್ಲಿ ಲಿಂಗಾಯತ ಸಮುದಾಯದ ಮತದಾರರು 30,000 ಇದ್ದಾರೆ, ಕುರುಬ್ರು 25,000 ಇದ್ದಾರೆ. ಯಾಕಂದ್ರೆ ಸಂಡೂರಿನ ಚುನಾವಣೆ ಆಗದೆ ಬೇರೆ ರೀತಿ ಅಂತ ಹೇಳ್ತಾರೆ. ಅಲ್ಲಿ ಜಾತಿ ಮೇಲೆ ಆಗೋದಿಲ್ಲ, ಅಲ್ಲಿ ಗಣಿ ಮಾಲೀಕರ ಪ್ರಭಾವ ಇರುತ್ತೆ, ಕ್ಯಾಂಡಿಡೇಟ್ ಮುಖ್ಯ ಆಗ್ತಾರೆ ಅನ್ನೋದೆಲ್ಲ ಇದೆ. ಹೀಗಿರುವಾಗ ರಾಜ್ಯ ನಾಯಕತ್ವ ಅಲ್ಲಿ ಪ್ರಭಾವ ಬೀರುತ್ತೆ ಅಂತ ನಿಮಗೆ ಅನ್ಸುತ್ತಾ? ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಬಹಳ ಮುಖ್ಯವಾಗಿ ಸಂಡೂರು ಉಪಚುನಾವಣೆ ಈ ಎರಡು ಚುನಾವಣೆಯ ನಡುವೆ, ಚನ್ನಪಟ್ಟಣ ಹಾಗೂ ಶಿಗ್ಗಾವಿಯ ನಡುವೆ ಕಳೆದು ಹೋಗಬಾರ್ದು. ಅದೇ ಕಾರಣಕ್ಕಾಗಿ ನಾನು ನಿಮಗೆ ಸತತವಾಗಿ ಅಪ್ಡೇಟ್ನ ಕೊಡ್ತಾ ಇರ್ತೇನೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.